Number plate, HSRP number plate ಯಾರೆಲ್ಲ ಮಾಡಿಸಿದ್ರೋ ಅವ್ರಿಗೆಲ್ಲ ಕಂಗ್ರ್ಯಾಚುಲೇಷನ್. ಯಾರೆಲ್ಲ ಮಾಡಿಸ್ಬೇಕು ಅಂತ ಇರೋರಿಗೆ ಒಂದು ಅಡ್ವಾಂಟೇಜ್ ಇದೆ, ಅಂದರೆ ಅವ್ರಿಗೊಂದು goodh news ಇದೆ. ಯಾರೆಲ್ಲ ಮಾಡಿಸಲ್ಲ ಹಂಗೆ ಓಡಿಸ್ತೀನಿ ಅನ್ನೋರಿಗೆ all the best. Hi friends, ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಎಲ್ಲರಿಗೂ ನಮಸ್ಕಾರ. ಇವತ್ತು HSRP number ಪ್ಲೇಟ್ನ ಸೆಕೆಂಡ್ ಅಪ್ಡೇಟ್ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ HSRP number plate ಮಾಡ್ಸೋಕ್ಕೆ 17 February last date ಅಂತ ಹೇಳಿದರು. ಇವತ್ತು ಬೆಳಗ್ಗೆ ಬಂದಿರೋ ಒಂದು goodh news ಏನಂದರೆ, ಇನ್ನೂ 3 ಮಂತ್ಸ್ ತನಕ ಟೈಮ್ ಇದೆ. ಸೊ ಯಾರೆಲ್ಲ ಇನ್ನೂ ಮಾಡಿಸಿಲ್ಲ, ಅಯ್ಯೋ 17th ಒಳಗಡೆ ಮಾಡಿಸ್ಬೇಕು ಅಂತ ತುಂಬ ಕಷ್ಟಪಡ್ತಾ ಇರೋರಿಗೆ ಒಂದು ಅಡ್ವಾಂಟೇಜ್ ಸಿಕ್ಕಿದೆ. ಸೊ ತುಂಬ ತುಂಬ ಫೇಕ್ ವೆಬ್ಸೈಟ್ಗಳಿದೆ, ದಯವಿಟ್ಟು ಅದರಿಂದ ಕೇರ್ಫುಲ್ ಆಗಿರಿ. ಯಾವುದನ್ನು ಆ್ಯಕ್ಚುಲಿ OTP ಬರದೆ ನೀವು ಸ್ಕ್ಯಾನ್ ಮಾಡದೆ ನೀವು ಪೇಮೆಂಟ್ ಮಾಡೋಕ್ಕೆ ಹೋಗಬೇಡಿ. ಯಾಕಂದರೆ ಆ ಫಾರ್ಮಾಲಿಟೀಸ್ ಪ್ರಕಾರ ನೀವೆಲ್ಲ ಫಾರ್ಮ್ ಫಿಲ್ ಮಾಡಿದ ತಕ್ಷಣವೇ ನಿಮಗೆ ಸ್ಕ್ಯಾನರ್ ಬರೋಲ್ಲ. ಅದು ಏನಂದರೆ ಒಂದು OTP ಬಂದು OTP generate ಆದಮೇಲೆ ನಿಮಗೆ ಸ್ಕ್ಯಾನರ್ ಬರುತ್ತೆ. ಫೇಕ್ ವೆಬ್ಸೈಟ್ಗಳು ಏನಾಗುತ್ತೆ ಅಂದರೆ, ನೀವು ಡೀಟೇಲ್ಸ್ ಎಂಟ್ರಿ ಮಾಡಿದ ತಕ್ಷಣವೇ ಸ್ಕ್ಯಾನರ್ ಕಳಿಸ್ತಾರೆ, ಸ್ಕ್ಯಾನ್ ಮಾಡಿದ ತಕ್ಷಣವೇ ಅಷ್ಟೇ, ಆಮೇಲೆ ನೀವು ಅದು ಬ್ಲಾಕ್ ಆಗುತ್ತೆ, ಆಮೇಲೆ ನೆಕ್ಸ್ಟು ಎಕ್ಸಿಟ್ ಆಗೋಗ್ತೀರ. ಆ ಥರ ಇದೆ ಪ್ರಾಬ್ಲಮ್ಮು. ಸೊ ನೆಕ್ಸ್ಟು ನೀವು ಅಪ್ಲೈ ಮಾಡಬೇಕಾದ್ರೆ ಜಿನೆನ್ ವೆಬ್ಸೈಟಿಂದನೇ ಅಪ್ಲೈ ಮಾಡಿ. ಇದನ್ನೆಲ್ಲ ಗೌರ್ಮೆಂಟ್ ಅವ್ರಿಗೆ ಕಂಪ್ಲೇಂಟ್ ಹೋಗಿರೋದ್ರಿಂದ ಅವರೂ ಅದನ್ನು ಟೇಕ್ ಕೇರ್ ಮಾಡ್ತಾರೆ, ಅಂದರೆ ಸಾಲ್ವ್ ಮಾಡ್ತಾರೆ ಆ ಪ್ರಾಬ್ಲಮ್ಸು. ಯಾಕಂದರೆ ನಮ್ಮ ಇಂಡ್ಯಾದಲ್ಲಿ ತುಂಬ ತುಂಬ ಗಾಡಿಗಳಿದೆ, 2 ಕೋಟಿ ಮೇಲೆ ಗಾಡಿಗಳಿದೆ. 2019 ಒಳಗಡೆ ರಿಜಿಸ್ಟರ್ ಆಗಿರೋ ಗಾಡಿಗಳಿದೆಯಂತೆ. ಅದರಲ್ಲಿ ಇಷ್ಟೊಂದೆಲ್ಲ ಫೋರ್ಸ್ ಮಾಡಿ 17th last date ಅಂದರೆ ಇದಕ್ಕೆ ಬರೀ 10%, 8 to 9% ಅಷ್ಟೇ ವೆಹಿಕಲ್ಸ್ಗೆ HSRP number plate ಹಾಕ್ಸ್ಕೊಂಡಿದ್ದಾರೆ. So ಇನ್ನು ಮಿಕ್ಕಿದ ಗಾಡಿಗಳೆಲ್ಲ ಹಾಕ್ಸೇ ಇಲ್ಲ, ಅದಕ್ಕೋಸ್ಕರ ಟೈಮ್ ಬೇಕಾಗುತ್ತೆ ಅಂತ ಗೌರ್ಮೆಂಟ್ ಅವರು ತಿಳ್ಕೊಂಡು ಅವರೇ ನಮಗೆಲ್ಲ ಟೈಮ್ ಕೊಟ್ಟಿದ್ದಾರೆ. ಈ ಸದಾವಕಾಶ ಉಪಯೋಗಿಸ್ಕೊಂಡು ನಾವು ಇನ್ನು 3 ಮಂತ್ಸ್ ಟೈಮಲ್ಲಿ ನಾವು HSRP number plate ಮಾಡೋಣ. ಮತ್ತು ಇನ್ನೇನು ಅಪ್ಡೇಟ್ ಇದ್ದರೂ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, bye, have a great and fantastic day.